ಸ್ನೇಹಿತರೆ, ಕನ್ನಡ ಕಿರುತೆರೆ ಬಹುದೊಡ್ಡ ಪ್ರೇಕ್ಷಕರ ಬಳಗ ಹೊಂದಿರುವ ಕಾರಣ ಸಾಮಾನ್ಯವಾಗಿ ಧಾರಾವಾಹಿಗಳಲ್ಲಿ ಕಾಣಿಸಿಕೊಳ್ಳುವ ಜೋಡಿ ಪ್ರೇಕ್ಷಕರಿಗೆ ಬಹಳ ಇಷ್ಟವಾಗುತ್ತದೆ. ನೋಡುಗರು ಅವರ ರಿಯಲ್ ಜೋಡಿಗಳಂತೆ ಅಂದುಕೊಳ್ಳುತ್ತಾರೆ. ಅವರು ರೀಲ್ ಮಾತ್ರವಲ್ಲದೆ ರಿಯಲ್ ಲೈಫ್ನಲ್ಲೂ ಜೋಡಿಗಳಾದರೆ ಚಂದ ಅಂದುಕೊಳ್ಳುತ್ತಾರೆ. ಇದೀಗ ಅದೇ ಸಾಲಿಗೆ ನೀನಾದೇನಾ ಧಾರಾವಾಹಿಯ ಜೋಡಿ ಕೂಡ ಸೇರಿದೆ. ಹಾಗಾದ್ರೆ ನಿಜಕ್ಕೂ ಇವರು ಒಂದಾದ್ರ, ಮದುವೆ ವಿಷಯ ಬಿಚ್ಚಿಕೊಟ್ರ, ಏನಿದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹೌದು, ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿರುವ ನೀನಾದೇನಾ ಧಾರಾವಾಹಿಯ ವಿಕ್ರಮ್ ವೇದ ಜೋಡಿ ಕಿರುತೆರೆ ಪ್ರೇಕ್ಷಕರ ಮೆಚ್ಚಿನ ರೀಲ್ ಜೋಡಿ. ವಿಕ್ರಮ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ನಟ ದಿಲೀಪ್ ಶೆಟ್ಟಿ ಹಾಗೂ ವೇದಾ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಖುಷಿ ಅವರ ಬಗ್ಗೆ ಆಗಾಗ ಗಾಸಿಪ್ಗಳು ಹರಿದಾಡುತ್ತಿರುತ್ತವೆ. ತೆಲುಗು ಶೋ ಒಂದಕ್ಕೆ ಖುಷಿ ಅವರನ್ನ ದಿಲೀಪ್ ಶೆಟ್ಟಿ ಕರೆದುಕೊಂಡು ಹೋದ ಬಳಿಕವಂತೂ ಈ ಜೋಡಿಯ ಊಹಾಪೋಹಗಳು ಜಾಸ್ತಿಯಾಗಿವೆ. ಈ ಜೋಡಿ ರೀಲ್ನಲ್ಲಿ ಮಾತ್ರವಲ್ಲದೆ ರಿಯಲ್ ಲೈಫ್ನಲ್ಲೂ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎನ್ನುವ ಮಾತುಗಳು ಆಗಾಗ ಕೇಳಿ ಬರುತ್ತದೆ. ಈ ಬಗ್ಗೆ ಸ್ವತಃ ದಿಲೀಪ್ ಶೆಟ್ಟಿ ಪ್ರತಿಕ್ರಿಯಿಸಿದ್ದಾರೆ. ಹೌದು, ನ್ಯಾಷನಲ್ ಟಿವಿ ಚಾನೆಲ್ಗೆ ಅವರು ನೀಡಿದ ಸಂದರ್ಶನದಲ್ಲಿ ವೇದಾ ವಿಕ್ರಮ್ ರಿಯಲ್ ಲೈಫ್ನಲ್ಲಿ ಏನು ನಡೆಯುತ್ತಿದೆ ಎನ್ನುವ ಪ್ರಶ್ನೆಗೆ ದಿಲೀಪ್ ಶೆಟ್ಟಿ ಉತ್ತರಿಸಿದ್ದಾರೆ. ರಿಯಲ್ ಲೈಫ್ ಅಲ್ಲಿ ನಾರ್ಮಲ್ ಆಗಿದ್ದೇವೆ. ತೆಲುಗು ಶೋ ಹೋಗಿ ಕನ್ನಡಕ್ಕೆ ಬಂದ ಮೇಲೆ ಕ್ಲೋಸ್ ಫ್ರೆಂಡ್ಸ್ ಇಂದ ಸ್ಪೆಷಲ್ ಫ್ರೆಂಡ್ಸ್ ಅಂತ ಮಾಡಿದರು. ಸ್ಪೆಷಲ್ ಫ್ರೆಂಡ್ ಅಂತ ನಾನು ಹೇಳೇ ಇಲ್ಲ. ನಮ್ಮ ಮಧ್ಯೆ ಒಳ್ಳೆಯ ಹೊಂದಾಣಿಕೆ ಇದೆ ಎಂದರು. ಇನ್ನು ನಾವಿಬ್ಬರು ಒಂದೇ ಧಾರಾವಾಹಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಜೋಡಿ ಜನಗಳಿಗೆ ಇಷ್ಟವಾಗಿದೆ. ಜನರಿಂದ ತುಂಬಾ ಪ್ರೀತಿ ಸಿಗುತ್ತಿದೆ. ಧಾರಾವಾಹಿಯೂ ಚೆನ್ನಾಗಿ ಹೋಗುತ್ತಿದೆ. ಅವರು ನನಗೆ ಒಳ್ಳೆಯ ಫ್ರೆಂಡ್ ಅಷ್ಟೇ. ಹೀಗಿರುವಾಗ ಏನೇ ಗಾಸಿಪ್ ಬಂದರೂ ತೊಂದರೆ ಇಲ್ಲ ಎಂದರು. ಯಾಕೆ ರಿಯಲ್ ಲೈಫ್ನಲ್ಲೂ ಜೋಡಿ ಆಗಬಾರದು ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಅದೆಲ್ಲ ವಿಧಿ, ಡೆಸ್ಟಿನಿಯಲ್ಲಿ ಏನು ಬರೆದಿರುತ್ತಾರೋ ಅದೇ ಆಗುತ್ತದೆ. ನಾವು ಅದಕ್ಕೆ ಉತ್ತರಿಸಲು ಆಗುವುದಿಲ್ಲ. ನೋಡೋಣ ಡೆಸ್ಟಿನಿ ಏನು ಹೇಳುತ್ತದೆ ಎಂದು ನಗುತ್ತಾ ಪ್ರೇಕ್ಷಕರ ಕುತೂಹಲವನ್ನ ಹೆಚ್ಚಿಸಿದ್ದಾರೆ. ಇನ್ನು ನೀನಾದೇನಾ ಧಾರಾವಾಹಿಯಲ್ಲಿ ಪ್ರಸ್ತುತ ನಡೆಯುತ್ತಿರುವ ಸೀನ್ಗಳ ಬಗ್ಗೆ ಮಾತನಾಡಿದ ದಿಲೀಪ್, ರೊಮ್ಯಾನ್ಸ್ ಅಂದರೆ ಕಷ್ಟ, ಬೇಕಾದರೆ ಆಕ್ಷನ್ ಸೀಕ್ವೆನ್ಸ್ ಸುಲಭವಾಗಿ ಮಾಡಬಹುದು. ನಮ್ಮ ಧಾರಾವಾಹಿ ಅಷ್ಟೊಂದು ರೊಮ್ಯಾಂಟಿಕ್ ಅಲ್ಲ ಎಂದು ಉತ್ತರಿಸಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಈ ಜೋಡಿ ರಿಯಲ್ ಲೈಫ್ನಲ್ಲೂ ಒಂದಾಗಬೇಕಾ? ತಪ್ಪದೆ ಕಾಮೆಂಟ್ ಮಾಡಿ.